ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಂಬತ್ತೇಳು. ತುಂಬ ಹೊತ್ತು ಕಾದ ನಂತರ ದುಷ್ಯಂತ್ಗೆ ಕಾಲ್ ಬಂತು. ಯಾರು ಅಂತ ನೋಡ್ದೋನ ಹುಬ್ಬುಗಳು ತಂತಾನೆ ಕೂಡ್ಕೊಂಡ್ವು. ಮುಂದೆ ಎಕ್ಸ್ಕ್ಯೂಸ್ ಮೀ ಅಂತ ಅಲ್ಲಿಂದ ಸರಿದವನು ಕಾಲ್ ರಿಸೀವ್ ಮಾಡಿ, ಹೇಳಿ ಮಿಸ್ ದಿಶಾ ಅಂತ ಕೇಳ್ದ. ಸರ್, ಅದು ಇವತ್ತು ಆಫೀಸ್ಗೆ ಬಂದಿಲ್ಲ ಅಂತ ನಿಧಾನವಾಗಿ ಕೇಳೋ ಬೇಡವೋ ಅನ್ನೋ ಥರ ಕೇಳಿದ್ಲು. ಈಗ ಅವಳು ಅಧಿಕಾರದಲ್ಲಿ ಮಾತಾಡೋ ಹಾಗಿರಲಿಲ್ಲ. ಈಗ ಅವಳು ಅಧಿಕಾರದಲ್ಲಿ ಮಾತನಾಡೋ ಹಾಗಿರಲಿಲ್ಲ. ಯಾಕಂದರೆ ಅವನ ಮನೆಯ ಸಣ್ಣ ಪುಟ್ಟ ವಿಷಯಗಳು ಕೂಡ ಅವಳಿಗೆ ಮುಖ್ಯವಾಗಿತ್ತು. ದಿಶಾಳ ಮಾತಿಗೆ ಹುಬ್ಬು ಗಂಟಿಕ್ದೋನು, Miss Disha, are you my P A ಅಂತ ಕೇಳ್ದ. ಚೂಪಾಗಿ ಬಂದಿತ್ತು ಅವನ ಪ್ರಶ್ನೆ. ಅದ್ ಅದ್ ಅದು ಹಾಗಲ್ಲ ಸರ್ ಅಂತ ಮತ್ತೇನನ್ನೋ ಹೇಳ ಹೊರಟವಳ ತಡೆದ ದುಷ್ಯಂತ್, ನೋಡಿ ಮಿಸ್ ದಿಶಾ, ನೀವು ಮೊದಲು ನನಗೆ ಫ್ರೆಂಡ್ ಆಗಿದ್ರಿ, ಆದರೆ ನೀವಾಗ ನೀವೇ ಆ ಫ್ರೆಂಡ್ಶಿಪ್ಗೆ ಎಳ್ಳು ನೀರು ಬಿಡುವಂತೆ ಮಾಡಿಕೊಂಡಿದ್ದು. ಈಗ ಆಫೀಸಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೀರಾ, ಅದು ಕೂಡ ಬೇಡ ಅಂದರೆ ಹೇಳಿ, ಟರ್ಮಿನೇಟ್ ಮಾಡೋಕೆ ನನ್ನ ಹೆಂಡತಿ ತುದಿ ಕಾಲಲ್ಲಿ ಕಾಯ್ತಾ ಇದ್ದಾಳೆ ಅಂತ ಹೇಳ್ದ. ಇಲ್ಲ ಸರ್, ಇವತ್ತು ಆಫೀಸ್ಗೆ ಬರಲಿಲ್ಲ ಅಲ್ವಾ, ಅದಕ್ಕೆ ಹಾಗೆ ಕಾಲ್ ಮಾಡಿದೆ ಅಷ್ಟೆ, ಸಾರಿ ಸರ್ ಅಂತ ಹೇಳ್ದವಳು ಕಾಲ್ ಕಟ್ ಮಾಡಿ ವಾಶ್ರೂಮ್ಗೆ ಹೋಗಿ ಮುಖಕ್ಕೆ ನೀರರಚ್ಕೊಂಡು ಕೋಪವನ್ನು ಕಂಟ್ರೋಲ್ ಮಾಡ್ಕೋತಿದ್ಲು. ನಿನ್ಗಿದೆ ಕಣೋ ದುಷ್ಯಂತ್, ಯಾವ ಹೆಂಡ್ತಿ ಅಂತ ಮೆರೆಸ್ತಾ ಇದೆಯೋ ಅವಳನ್ನು ನಿನ್ನಿಂದ ದೂರ ಮಾಡಲಿಲ್ಲ ಅಂದರೆ ನಾನು ನಿಜವಾಗ್ಲೂ ದಿಶಾನೇ ಅಲ್ಲ ಅಂತ ಹಲ್ಕಚ್ದೋಳು ಮತ್ತೇನನ್ನೋ ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡಿದ್ಲು. ಗಂಟೆಗಳ ನಂತರ ಎಲ್ಲರೂ ಡೈನಿಂಗ್ ಹಾಲ್ಗೆ ಬಂದರು. ಒಬ್ಬಟ್ಟಿನ ಹಬ್ಬದ ಊಟ ತಯಾರಾಗಿತ್ತು ಅಲ್ಲಿ. ಅಣ್ಣ, ಈಗ ನೀವು ಚಾರ್ವಿಗೆ ಮೊದಲ ಸಿಹಿ ತಿನ್ನಿಸಿ ಅಂತ ಧೃತಿ ಹೇಳಿದ್ರೆ ಅವಳು ಅಣ್ಣ ಅಂತ ಕರೆದಾಗ ಅವನ ಮನಸ್ಸಲ್ಲಿ ಅಣ್ಣನ ಸ್ಥಾನ ಜಾಗೃತವಾಯಿತು. ಚಾರ್ವಿಗೆ ಒಂದು ತುತ್ತು ಒಬ್ಬಟ್ಟನ್ನು ತಿನ್ನಿಸ್ದೋನು ಮತ್ತೊಂದು ತುತ್ತನ್ನು ಮುರಿದು, ಇದು ನನ್ನ ತಂಗಿಗೆ ಮೊದಲನೇ ಬಾರಿಗೆ ಅಣ್ಣನ ಸ್ಥಾನವನ್ನು ಕೊಟ್ಟೋಳ್ಗೆ ಅಂತ ಧೃತಿಗೂ ತಿನ್ನಿಸ್ದ. ಹ್ಞೂ, ನೀನು ಎರಡನೇ ಅಣ್ಣ ಕಣೋ ಹರ್ಷ, ನಿಂಗೊತ್ತಾ ವೈಭವ್ ದೇಶಪಾಂಡೆ ಅವರು ಅವರು ಇದಾರಲ್ಲ, ಅವರು ಇವಳ ಮೊದಲ ಅಣ್ಣ. ನನಗೆ ಅಕ್ಕ ಸಿಕ್ಕಿದ್ದು ಕೂಡ ಇವಳ ದೆಸೆಯಿಂದಲೇ. ನನ್ನ ಅಮ್ಮನಿಗೆ ಅವರ ಮಗಳು ಅಂದರೆ ಸನ್ನಿಧಿ ಅಕ್ಕ ಸಿಕ್ಕಿದ್ದು ಇವಳಿಂದಾನೆ ಅಂತಂದ ದುಷ್ಯಂತ್. ಹೌದು, ಹದಿನೈದನೇ ವಯಸ್ಸಿಗೆ ಎಲ್ಲರನ್ನ ಕಳ್ಕೊಂಡ ನನಗೆ ಮನಸ್ಸಿಗೆ ಹತ್ರ ಆದವರು ಎಲ್ಲರೂ ನನ್ನ ಸಂಬಂಧಿಕರೇ ಅಂತ ಅತ್ಲು. ಅವಳ ಕಣ್ಣೀರನ್ನ ಒರೆಸಿದ ದುಷ್ಯಂತ್ ಹನಿ ಅಂತಂದ. ನೋವಿಗಲ್ಲ ರೀ ಕಣ್ಣೀರು, ಆನಂದಕ್ಕೆ ಅಂತಂದ್ಲು. ಅಲ್ಲೇ ಇದ್ದ ಮಹಾದೇವ್ ದಂಪತಿಗಳು ಕೂಡ ನಮಗೂ ಹೆಣ್ಮಗಳಿಲ್ಲ ಅನ್ನೋ ಕೊರಗನ್ನ ನೀನು ನೀಗಿಸ್ದೆ ನೋಡು ಧೃತಿ ಅಂತಂದ್ರು. ಸಾಕಾ ನಿಂಗೆ ಮೂರ್ ಮೂರು ತವ್ರ ಮನೆ ಕಣೆ ಅಂತ ಅವಳ ಕೆನ್ನೆಯನ್ನ ಮೆದುವಾಗಿ ಗಿಂಡಿದೋನ ದುಷ್ಯಂತ್. ಎಲ್ಲರೂ ಖುಷಿಯಾಗಿ ಊಟ ಮುಗಿಸಿದ್ರು.
ನಾಳೆ ನಾವು ಗುರುಗಳ ಹತ್ರ ಮದುವೆಗೆ ಹತ್ತಿರದ ದಿನಾಂಕವನ್ನು ಗುರ್ತಾಕಿಸ್ತೀವಿ, ಅದರ ನಂತರ ಶಾಪಿಂಗ್ ಮುಂದುವರ್ಸೋಣ ಅಂತಂದರು ಗುಣಶೀಲ ಅವರು. ಎಲ್ಲರೂ ಒಪ್ಪಿದ್ರು. ನಂತರ ಅಲ್ಲಿಂದ ಹೊರಟರು. ಹೊರಡುವಾಗ ಹರ್ಷ ಮತ್ತು ದುಷ್ಯಂತ್ ಏನನ್ನೋ ಸಣ್ಣೆ ಮಾಡ್ಕೊಂಡಿದ್ದನ್ನು ಗಮನಿಸದೇ ಇರಲಿಲ್ಲ ಧೃತಿ. ಚಾರ್ವಿ, ನೀನು ಮೊದಲಿದ್ದ ರೂಮ್ ಈಗ ಗೆಸ್ಟ್ ರೂಮ್ ಆಗಿದೆ. ಇನ್ನು ಮುಂದೇನು ಅದು ನಿಂದೇ ರೂಮು. ಈಗ ಹೋಗಿ ಮಲ್ಕೋ, ಮದುವೆ ಹುಡುಗಿ ನೀನು, ಚೆನ್ನಾಗಿ ನಿದ್ದೆ ಮಾಡಿ ನೆಮ್ಮದಿಯಾಗಿರು ಆಯಿತಾ ಅಂತ ಅಂದಾಗ ಧೃತಿಯನ್ನು ಗಟ್ಟಿಯಾಗಿ ತಪ್ಕೊಂಡ್ಲು ಚಾರ್ವಿ. ನನ್ನನ್ನು ಕ್ಷಮಿಸ್ಬಿಡು ಧೃತಿ, ನಿನ್ನ ಎದುರುಗಡೆ ನಾನು ದುಷ್ಯಂತ್ ನನ್ನ ಮದುವೆ ಆಗೋಳು, ಅವನ ಅತ್ತೆ ಮಗಳು ಅಂತ ನಾನು ಮತ್ತು ನನ್ನಮ್ಮ ಎಷ್ಟೆಲ್ಲ ಹಿಂಸೆ ಕೊಟ್ಟರು ಅದನ್ನೆಲ್ಲ ಸಹಿಸ್ಕೊಂಡೆ ಅಂತ ಬಿಕ್ಕಳಿಸೋಕೆ ಶುರು ಮಾಡಿದಾಗ ಅವಳ ಬೆನ್ನನ್ನು ಸವರ್ತಾ ಇದ್ದ ಧೃತಿ, ಆಗ ನನ್ನನ್ನು ನನ್ನ ಗಂಡನೇ ಒಪ್ಪಿರಲಿಲ್ಲ ಚಾರ್ವಿ, ಅವರೇ ಮದುವೆ ವಿಷಯ ಮುಚ್ಚಿಟ್ಟು ನನ್ನನ್ನು ಬೈದು ಹಂಗಿಸಿ ಚುಚ್ಚಿ ಮಾತಾಡುವಾಗ ನೀವುಗಳು ಮಾಡಿದ್ರಲ್ಲಿ ಯಾವ ತಪ್ಪೇ ಇರಲಿಲ್ಲ. ಈಗ ಹಳೇದೆಲ್ಲ ಯಾಕೆ ಹೇಳು? ನಾನು ಮತ್ತು ದುಷ್ಯಂತ್ ಇಬ್ಬರೂ ಈಗ ಚೆನ್ನಾಗಿದ್ದೀವಿ. ಹಳೇ ದಿನಗಳು ನಮ್ಮ ಪಾಲಿಗೆ ಕೆಟ್ಟ ದಿನಗಳು ಅಂತ ಮರೆತು ಮುಂದೆ ಸಾಗು. ಇದನ್ನೇ ಮನಸ್ಸಲ್ಲಿಟ್ಕೊಂಡು ಕೊರಗಬೇಡ ಅಂತಂದಾಗ ಸಮಾಧಾನವಾದ ಚಾರ್ವಿ ಮಲ್ಗೋಕೆ ಅಂತ ಹೋದ್ಲು. ರೂಮಿಗೆ ಬಂದ ಧೃತಿಗೆ ಕಂಡಿದ್ದು ಬಾಲ್ಕನಿಯಲ್ಲಿ ನಿಂತಿದ್ದ ದುಷ್ಯಂತ್. ಅವನನ್ನು ಹಿಂದಿನಿಂದ ತಬ್ಬಿದ್ದ ಧೃತಿ, ಏನು ಮಿಸ್ಟರ್ ದುರಹಂಕಾರಿ ಅವರು ಯಾವುದೋ ಗಾಢವಾದ ಯೋಚನೆಯಲ್ಲಿ ಇರುವಂತಿದೆ ಅಂತಂದಾಗ ಅವಳನ್ನು ತನ್ನ ಮುಂದೆ ನಿಲ್ಲಿಸ್ಕೊಂಡ ದುಷ್ಯಂತ್, ಈ ಕಾಶ್ಮೀರಿ ಆ್ಯಪಲ್ನ ಹೇಗೆ ಕಚ್ಚಿ ಕಚ್ಚಿ ತಿನ್ನೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತಂದ. ಓಹ್ ಹೌದಾ ಅಂತ ಅವನ ಎದೆಗೆ ಪುಟ್ಟ ಪುಟ್ಟ ಪೆಟ್ಟುಗಳನ್ನು ಕೊಟ್ಟೋಳು, ಈಗ ಅದೆಲ್ಲ ಬಿಟ್ಟು ಹರ್ಷಣ್ಣ ಮತ್ತು ನೀವು ಏನನ್ನೋ ಮಾತಾಡ್ತಾ ಇದ್ರಿ, ಅದು ಕೂಡ ಕಣ್ಣಲ್ಲೇ. ಲವ್ವರ್ಸ್ ಕೂಡ ಈ ರೇಂಜಿಗೆ ಮಾತಾಡ್ತಾರೋ ಇಲ್ವೋ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಿ, ಏನದು ಅಂತ ಕೇಳಿದ್ಲು. ಓಹ್, ಮಹಾರಾಣಿ ಅವ್ರಿಗೆ ಅದೆಲ್ಲ ಕಣ್ಣಿಗೆ ಬಿತ್ತೋ, ಸುಮ್ಮನೆ ಕಣೆ ಹೀಗೆ ಅಂತಂದ ದುಷ್ಯಂತ್. ಈಗ ಹೇಳಿ ಅಂತ ಮಾತಿನ ಮೇಲೆ ನಿಂತಿದ್ಲು ದುಷ್ಯಂತ್. ಹರ್ಷನಿಗೆ ಆಕ್ಸಿಡೆಂಟ್ ಆಗಿದ್ದಲ್ಲ ಕಣೆ, ಆ ದಿಶಾ ಮಾಡಿಸಿದ್ದು, ಅದಕ್ಕೆ ಅವಳಿಗೆ ಸರಿಯಾಗಿ ಶಾಸ್ತಿ ಮಾಡೋಣ ಅಂತ ಮಾತಾಡ್ಕೋತಾ ಇದ್ವಿ ಅಂತ ಹೇಳ್ದ ದುಷ್ಯಂತ್. ಅವನ ಮಾತಿಗೆ ಕಣ್ಣರಳಿಸಿದ ಧೃತಿ, ವಾಟ್, ಅಣ್ಣನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು ದಿಶಾನಾ? ದುಷ್, ನಂಗೆ ಯಾಕೋ ಒಂಥರ ಭಯ ಆಗ್ತಾ ಇದೆ. ಅವಳಿಗೆ ಹೇಗಾದರೂ ಮಾಡಿ ಸರಿಯಾಗಿ ಪಾಠ ಕಲಿಸಿ ಸಾಕ್ಷಿ ಸಮೇತ ಆದಷ್ಟು ಬೇಗ ಪೊಲೀಸ್ಗೆ ಹುಡ್ಕೊಡ್ಬೇಕು ಅಂತ ಹೇಳಿದ್ಲು. ಅವಳ ನಡುವನ್ನು ಬಳಸಿದ ದುಷ್ಯಂತ್, ನಾನು ಮತ್ತು ನಿನ್ನ ಇಬ್ಬರು ಅಣ್ಣಂದರು ಸೇರಿ ಎಲ್ಲವನ್ನ ನೋಡ್ಕೋತೀವಿ, ನೀನು ಆರಾಮಾಗಿ ನನ್ನ ಮಕ್ಕಳಿಗೆ ತಾಯಿ ಆಗೋ ಕಡೆ ಮಾತ್ರ ಗಮನ ಕೊಡು ಅಂತ ಹೇಳ್ದವನು ಅವಳನ್ನು ಹೊತ್ತು ರೂಮಿಗೆ ನಡೆದ.
ಬಾಲ್ಕನಿಯ ಬಾಗಿಲನ್ನು ಹಾಕಿ ತನ್ನವಳ ಪಕ್ಕ ಬಂದು ಮುತ್ತಿನ ಮಳೆಗಳಿಂದ ಅವಳನ್ನು ನೆನೆಸಿ ಪ್ರಣಯದೂರಿಗೆ ಕರ್ಕೊಂಡು ಹೋದ. ಅವಳ ಹಣೆಗೆ ದೀರ್ಘವಾಗಿ ಮುತ್ತಿಟ್ಟು, ಮುದ್ದು ಕಣೆ ನೀನು, ಏನೇ ಆದರೂ ನಿನ್ನ ನಾಚಿಕೆ ಮಾತ್ರ ಕಡಿಮೆ ಆಗೋದೇ ಇಲ್ಲ ನೋಡು ಅಂತ ಹೇಳಿ ತನ್ನ ಎದೆ ಮೇಲೆ ಮಲಗಿಸ್ಕೊಂಡ ದುಷ್ಯಂತ್. ರಾತ್ರಿ ಮಲಗಿದ್ದ ಚಾರ್ವಿ ಮೊಬೈಲ್ನಲ್ಲಿ ಮಾತಾಡ್ತಾನೆ ಮಧ್ಯರಾತ್ರಿ ಕಳೆದಿದ್ಲು. ಅವಳು ಮಾತಾಡ್ತಾ ಹ್ಞೂ ಹ್ಞೂ ಅಂತ ಹೇಳ್ತಾನೆ ನಿದ್ದೆ ಮಾಡೋವರೆಗೂ ಅವಳ ಜೊತೆ ಮಾತಾಡ್ತಾ ಇದ್ದ ಹರ್ಷ. ಅವನಿಗೂ ಇದು ಹೊಸ ಅನುಭವ. ಮದುವೆ ಆಗೋವರೆಗೂ ನಾವಿಬ್ಬರು ಪ್ರೇಮಿಗಳಾಗಿ ಹೀಗೆ ಕದ್ದು ಮುಚ್ಚಿ ಮಾತಾಡಬೇಕು, ಕದ್ದು ಮುಚ್ಚಿ ಮೀಟ್ ಮಾಡಬೇಕು ಅನ್ನೋ ಆಸೆ. ಮಾರನೇ ದಿನ ಎಂದಿನಂತೆ ತನ್ನ ಕೆಲಸ ಮುಗಿಸಿದ ಧೃತಿ ಆಫೀಸ್ಗೆ ರೆಡಿಯಾಗ್ತಾ ಇದ್ಲು. ಅಷ್ಟರಲ್ಲಿ ದುಷ್ಯಂತ್ ಕೂಡ ರೆಡಿಯಾಗಿ ಇಬ್ಬರು ತಿಂಡಿ ಮುಗಿಸಿ ಎಲ್ರಿಗೂ ಹೇಳಿ ಆಫೀಸ್ಗೆ ಹೋದರು. ಚಂದ್ರಪಾಲ್ ದಂಪತಿಗಳು ರೆಡಿಯಾಗಿ ದೇವಸ್ಥಾನಕ್ಕೆ ಹೋದರು. ರಾತ್ರಿ ತಡವಾಗಿ ನಿದ್ದೆಗೆ ಜಾರಿದ್ದ ಚಾರ್ವಿಗೆ ಎಚ್ಚರವಾದಾಗ ಬೆಳಗಿನ ಹತ್ತು ಗಂಟೆ. ಅಯ್ಯೋ, ನಾನು ಇಷ್ಟೊತ್ತಲ್ಲಿ ಮಲಗಿದ್ನಾ ಅಂತ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದಾಗ ಮನೆಯಲ್ಲಿ ಯಾರೂ ಕಾಣಿಸ್ಲಿಲ್ಲ. ಅಜ್ಜಯ್ಯ, ಮನೆಯಲ್ಲಿ ಯಾರೂ ಕಾಣಿಸ್ತಾ ಇಲ್ಲ ಅಂತ ಕೇಳಿದವಳ ಧ್ವನಿ ಮೊದಲಿನ ದರ್ಪ ಕಾಣದೇ ಇದ್ದಾಗ ಅಜ್ಜಯ್ಯ ಅವಳಿಗೆ ಕಾಫಿ ಕೊಡ್ತಾ, ದೊಡ್ಡಪ್ಪವರು ಅಮ್ಮೋರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಧೃತಿ ಮತ್ತು ಅವಳ ಗಂಡ ಇಬ್ಬರು ಆಫೀಸಿಗೆ ಹೋದರು ಅಂತ ಹೇಳಿದ್ರು. ಕಾಫಿ ಕುಡ್ದೋಳು, ಅಜ್ಜಯ್ಯ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಕಣವ ಅಂತಂದ್ರು. ಅಜ್ಜಯ್ಯ, ನನಗೂ ಸ್ವಲ್ಪ ಅಡುಗೆ ಬರುತ್ತೆ, ನಾನೇನಾದರೂ ಸಹಾಯ ಮಾಡ್ಲಾ ಅಂತ ಕೇಳಿದ್ಲು. ಬೇಡ ಕಣಮ್ಮ ಚಾರು, ಧೃತಿನೇ ಎಲ್ಲ ಮುಗಿಸಿ ಹೋಗ್ತಾಳೆ, ಅನ್ನ ಮಾಡಿ ಹಪ್ಪಳ ಇಲ್ಲಾಂದರೆ ಆಮ್ಲೆಟ್ ಮಾಡೋದಷ್ಟೇ ನನ್ನ ಕೆಲಸ ಅಂತಂದಾಗ ಸುಮ್ಮನಾದ್ಲು ಚಾರ್ವಿ. ತಿಂಡಿ ತಿನ್ನು ಪುಟ್ಟ ಅಂತ ಅಜ್ಜಯ್ಯ ಪ್ರೀತಿಯಿಂದ ಮಾತಾಡಿಸಿದಾಗ ಅವಳ ಕಣ್ಣಲ್ಲಿ ನೀರಾಡ್ತು. ಅದನ್ನು ಕಂಡೋರು ಏನಾಯ್ತು ಚಾರು ಅಂತ ಕೇಳಿದ್ರು. ಖುಷಿಯಾಯಿತು ಅಜ್ಜಯ್ಯ, ಮೊದಲಿದ್ದಾಗ ನಿಮ್ಮನ್ನ ಕನಿಷ್ಠ ಪಕ್ಷ ಸಮಾಧಾನವಾಗಿಯಾದರೂ ನಾವು ಮಾತಾಡಿಸ್ತೇ ಇದ್ವಿ, ಆದರೆ ಈಗ ನಾವು ಬದಲಾದರೆ ನಮ್ಮ ಸುತ್ತಮುತ್ತ ಖುಷಿಯೇ ತುಂಬಿರುತ್ತೆ ಅಂತ ನನ್ನ ಹರ್ಷ ಹೇಳ್ಕೊಟ್ರು ಅಂತಂದ್ಲು. ಅವಳ ಕಣ್ಣೀರನ್ನು ಒರೆಸ್ದೋರು, ಹಾಗೆಲ್ಲ ಅಳ್ಬಾರ್ದು ಚಾರ್ವಿ, ಈಗ ಮೊದಲು ತಿಂಡಿ ಮಾಡು. ಯಾರೇ ಆಗಲಿ ಕೆಟ್ಟೋರು ಒಳ್ಳೇರಾಗೋಕೆ ಅಥವಾ ಒಳ್ಳೆಯವರು ಕೆಟ್ಟೋರಾಗೋಕೆ ಪರಿಸ್ಥಿತಿ ಮತ್ತು ನಾವು ಬೆಳೆಯೋ ವಾತಾವರಣ ಮುಖ್ಯ ಅಷ್ಟೆ. ಈಗ ನೀನು ಬದಲಾಗಿದ್ದೀಯಲ್ಲ, ಅದೇ ಮುಖ್ಯ. ಇನ್ಮುಂದೆ ನಿನ್ನ ಜೀವನವೂ ಕೂಡ ಧೃತಿಯ ಹಾಗೆ ಖುಷಿಯಿಂದಾನೇ ಕೂಡಿರುತ್ತೆ ಅಂತ ಹೇಳಿ ತಿಂಡಿ ಕೊಟ್ಟು ಗಾರ್ಡನ್ಗೆ ನೀರು ಹಾಕೋಕೆ ಹೋದರು.
ಹಿಂದಿನ ದಿನ ಬೇರೇನೋ ಪ್ಲ್ಯಾನ್ ಮಾಡಿದ್ದ ದಿಶಾ ಸದ್ಯಕ್ಕೆ ಅದನ್ನು ಎಕ್ಸಿಕ್ಯೂಟ್ ಮಾಡುವ ಯೋಚನೆ ಮಾಡಿರಲಿಲ್ಲ. ಅದಕ್ಕೂ ಕಾಲ ಕೂಡಿ ಬರಬೇಕಿತ್ತು. ದೇವಸ್ಥಾನದಿಂದ ಬಂದ ಚಂದ್ರಪಾಲ್ ದಂಪತಿಗಳು ಹದಿನೈದು ದಿನಗಳಲ್ಲಿ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿದಾಗ ಹರ್ಷನ ಮನೆಯವರು ಒಪ್ಪಿದ್ರು. ಎರಡೂ ಕಡೆ ಹೆಚ್ಚಿನ ಬಳಗ ಇಲ್ಲದೆ ಇದ್ದಿದ್ರಿಂದ ತುಂಬ ಹತ್ರದೋರು ಅಂತ ಅಂದರೂ ಐವತ್ತು ಜನ ಅಷ್ಟೇ ಆಗ್ತಾ ಇದ್ದಿದ್ದು. ಹಾಗಾಗಿ ಮದುವೆ ಕಾರ್ಯವನ್ನು ದುಷ್ಯಂತ್ನ ಫಾರ್ಮ್ ಹೌಸ್ನಲ್ಲಿ ಮಾಡೋ ನಿರ್ಧಾರ ಮಾಡಿದ್ರು. ದಿಶಾಗೆ ಈ ವಿಷಯ ತಿಳಿದ್ರೆ ದುಷ್ಯಂತ್ನ ಫಾರ್ಮ್ ಹೌಸ್ಗೆ ಬಂದು ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ತಾಳಾ?